ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕುಂದರ್ಗಿ ಗ್ರಾಮದ ಸುರಗಿರಿ ಬೆಟ್ಟವು ಪುಣ್ಯಕ್ಷೇತ್ರವೆಂದು ಹೆಸರುವಾಸಿಯಾಗಿದೆ. ಇಲ್ಲಿ ನೆಲೆಸಿರುವ ಆದಿಪರಾಶಕ್ತಿ ಭುವನೇಶ್ವರಿಯು ಭಕ್ತರ ಮನೋಭಿಕ್ಷೆಗಳನ್ನು ಈಡೇರಿಸಿ ಸುಖ ಸಂಪದ ನೀಡುವುದರಲ್ಲಿ ಹೆಸರುವಾಸಿಯಾಗಿದ್ದಾಳೆ. ಅಂತೆಯೇ ಅದೆಷ್ಟೋ ದೂರ ಊರದ ಊರುಗಳಿಂದ ಭಕ್ತರು ಬಂದು ತಮ್ಮ ಮನೋಭಿಕ್ಷೆಗಳನ್ನು ಈಡೇರಿಸಿಕೊಂಡು ಹರ್ಷಿತರಾಗುತ್ತಾರೆ. ದೇವಿ ಭುವನೇಶ್ವರಿಯು ಸುರಗಿರಿ ಬಂದು ನೆಲೆಸಿ 14 ವರ್ಷಗಳ ನಂತರ ದೇವಾಲಯವನ್ನು ನಿರ್ಮಾಣ ಮಾಡಲು ಆಜ್ಞಾಪಿಸಿದಳು. ಶ್ರೀದೇವಿಯ ಅಪ್ಪಣೆಯಂತೆ ತಾಯಿ ತೋರಿದ ಜಾಗದಲ್ಲಿ ಭವ್ಯವಾದ ದೇವಾಲಯವನ್ನು ನಿರ್ಮಾಣ ಮಾಡಲಾಯಿತು. ಪ್ರತಿ ವರ್ಷವೂ ದೀಪಾವಳಿಯಲ್ಲಿ ಶ್ರೀದೇವಿಯ ಜಾತ್ರಾ ಮಹೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ಜರುಗುತ್ತದೆ. ಹಾಗೆ ದೇವಾಲಯದಲ್ಲಿ ಪೂಜೆ, ಪುನಸ್ಕಾರ, ಉತ್ಸವಾದಿ ಆಚರಣೆಗಳು ಬಹು ಆಕರ್ಷಣೀಯವಾಗಿವೆ. ಸಪ್ತಗಿರಿಯಲ್ಲಿ ಸೂರ್ಯ ಉದಯಿಸುವ ಮುನ್ನವೇ ದೇವಿಯ ಮಂತ್ರ ವೇದಘೋಷಗಳು ಮೊಳಗುತ್ತವೆ. ಪ್ರತಿ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ ಹಾಗೂ ವಿಶೇಷ ಹಬ್ಬ ಹರಿದಿನಗಳಂದು ದೇವಿಯ ದರ್ಶನ ಪಡೆಯಲು ಭಕ್ತರು ಮಧ್ಯರಾತ್ರಿಯಿಂದಲೇ ಬರುತ್ತಾರೆ. ಪ್ರಾತಃ ಕಾಲದಲ್ಲಿ ಅಭಿಷೇಕ, ಕುಂಕುಮಾರ್ಚನೆ, ಪುಷ್ಪಾರ್ಚನೆ, ವಿಧ ವಿಧವಾದ ಪೂಜೆಗಳು ನಡೆಯುತ್ತವೆ. ಇದನ್ನೆಲ್ಲ ಕಣ್ತುಂಬಿಕೊಳ್ಳಲೆಂದೇ ಭಕ್ತ ಸಾಗರವೇ ಹರಿದು ಬರುತ್ತದೆ. ಇದು ನಿತ್ಯವೂ ಶ್ರೀ ಕ್ಷೇತ್ರದಲ್ಲಿ ನಡೆಯುತ್ತಿರುವಾಗ ಮಣ್ಣೆತ್ತಿನ ಅಮಾವಾಸ್ಯೆ ದಿನ ಅಮ್ಮನಿಗೆ ಅರ್ಚನೆಯ ಕಾರ್ಯಗಳು ನಡೆಯುತ್ತವೆ. ಈ ಒಂದು ಸುರಗಿರಿ ಬೆಟ್ಟದ ಅಮ್ಮನ ದರ್ಶನಕ್ಕೆ ಪ್ರತಿ ಶುಕ್ರವಾರವೂ ಸುಮಾರು 30ರಿಂದ 40 ಸಾವಿರಕ್ಕೂ ಹೆಚ್ಚು ಭಕ್ತರು ಆಗಮಿಸುತ್ತಾರೆ. ಇಲ್ಲಿಯ ವಿಶೇಷವೇನೆಂದರೆ ಯಾವುದೇ ನೋವು ನಿವಾರಣೆಗಾಗಿ ಇಲ್ಲಿ ಅಂಬಲಿಯ ಸೇವೆಯನ್ನು ಮಾಡುತ್ತಾರೆ ಎಂದು ಇಲ್ಲಿನ ಧರ್ಮದರ್ಶಿಗಳಾದಂಥ ಶ್ರೀ ಲಕ್ಷ್ಮಣ ಸ್ವಾಮೀಜಿಯವರು ಹೇಳಿದ್ದಾರೆ.
महादेवश्रद्धामे महाब्रह्मद्या देवा शिवे ब्रह्मद्यो देव देवत्या देवा ಶಿವೇ ಬ್ರಹ್ಮಧಾವತೆ ಬ್ರಹ್ಮದ್ಯೋ ದೇವಂ ಪ್ರದಶಂಕಲ್ಪತದಾ ಶತೆ ಬ್ರಹ್ಮವದ್ಯಾ ದೇವಾ ಶಿವಬಾಲಯೋಗಿ ಪ್ರದರ್ಶನ ಬ್ರಹ್ಮಾ ದೇವಾ.
ದೇವ.
ಇಲ್ಲಿನ ಅಮ್ಮನವರ ಪವಾಡದ ಕುರಿತು ಶ್ರೀ ಲಕ್ಷ್ಮಣ ಶರಣರು ಸ್ವತಃ ಅವರೇ ನುಡಿಗಳನ್ನು ಹೇಳಿಕೊಂಡಿದ್ದಾರೆ.
ಅವರಂದ್ರೆ ಹಂಪಿ ಅಂತ ಏನು ನೀವು ಮೊದಲಿಂದ ಹೇಳ್ತಾ ಇದ್ರಲ್ರಿ, ಅದಕ್ಕೆ ಇದಕ್ಕೂ ಸಂಬಂಧ ಅಂದ್ರೆ ಈ ಅಮ್ಮನವ್ರ ಮೂಲನೇ ಹಂಪಿಯವ್ರಿ. ಅಂದ್ರೆ ಇಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ಅಮ್ಮನವ್ರು ಇಲ್ಲಿ ಎಲ್ಲ ಭಕ್ತರು ಏನು ಹೇಳ್ತಾರಂದ್ರೆ, ಗತ್ತರಿಗೆ ಭಾಗ್ಯವಂತಿ ದೇವತೆನೇ ಬಂದಿದ್ದಾಳ ಅಂತ ಹೇಳ್ತಾರೆ. ಗತ್ತರಿಗೆ ಬರುವಂತ ಭಾಗ್ಯವಂತಿ ದೇವತೆ ಮೊದಲು ವಿಜಯನಗರದಿಂದ ಬಂದ್ಲು ಅಂತ ಅಲ್ಲಿ ಇತಿಹಾಸ ಬರ್ತದ್ರಿ. ಹಾಗೇನಿದೆ, ವಿಜಯನಗರ ಅರಸರ ಕಾಲದ ಕುಲದೇವತೆ ರೀ ಭುವನೇಶ್ವರಿ ಅಮ್ಮನವರು. ಅಲ್ಲಿಂದ ಹಿಡಿದು ರಾಜರಲ್ಲಿ ಅಮ್ಮನ ಅಪ್ಪನೇನು ಕೇಳಿಲ್ಲ, ಮಾತು ಕೇಳಲಿಲ್ಲ, ಅನ್ಯಾಯ ಅಧರ್ಮ ಹೆಚ್ಚಾಯಿತು. ಆ ಕಾರಣಕ್ಕೆ ಅಮ್ಮ ಮುನಿಸ್ಕೊಂಡು ಹಂಪೆ ಅಂತಿರೋ ಸಾಮ್ರಾಜ್ಯ ಕೊಂಪೆ ಆಗಲಿ ಅನ್ಕೊಂಡು ಅಲ್ಲಿಗೆ ಬಂದ್ಲು ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿಗೆ ಅಮ್ಮನವರು ಬಂದಿದ್ದು ಕಾರಣ ಏನಂದ್ರೆ, ಇಲ್ಲಿಯ ಭಕ್ತರ ಕಲ್ಯಾಣ ಮಾಡೋದಕ್ಕಾಗಿ ಈ ಕಲಿಯುಗದಲ್ಲಿ ಸರ್ವ ರೋಗಗಳಿಂದ ಸಲಹಬೇಕಂತ ತಿಳ್ಕೊಂಡ್ರಿ, ಸಮಸ್ಯೆ ಒಳಗಿರೋ ಜನತೆಯನ್ನು ಉದ್ಧರಿಸಕಂತ ತಿಳ್ಕೊಂಡು ಅಮ್ಮನವರು ಏನದಲ್ರಿ ಇಲ್ಲಿಗೆ ಅವತಾರ ತಾಳಿ ಬಂದ್ಲು ಅಂತ ಹೇಳ್ತಾಳ್ರಿ. ಅದಕ್ಕೆ ಈ ಅಮ್ಮನವ್ರು ಬಂದಾಗ ಏನದಲ್ರಿ, ಗತ್ತರಿಗೆ ಭಾಗ್ಯವಂತಿ ದೇವತೆನೇ ನಾನು ಬಂದಿರೋದು, ಆದ್ರೆ ಇಲ್ಲಿ ನನ್ನನ್ನ ಮೂಲ ಹೆಸರಿನಿಂದ ಕರಿಬೇಕು ಅಂತ ಹೇಳ್ತಾಳೆ. ಅಂದ್ರೆ ಗತ್ತರಿಗೆ ಒಳಗೆ ಅಮ್ಮ ಭಾಗ್ಯದ ಲಕ್ಷ್ಮಿ ಬಂದ್ಲು ಅಂತ ಭಾಗಮ್ಮ ಅಂತ ಕರೀತಾರೆ. ಅದಕ್ಕೆ ವಿಜಯನಗರದ ಭುವನೇಶ್ವರಿ ಅಂತ ಹೇಳಿದ್ರು ಸಹಿತ ಅವರೆಲ್ಲ ಭಾಗ್ಯ ತಂದಾಳ ನಮ್ಮೂರಿಗೆ, ನಮ್ಮೂರಿಗೆ ಭಾಗ್ಯ ಬಂದದ, ಅದಕ್ಕಂತ ಭಾಗ್ಯವಂತಿ ಅಂತ ಕರೆದ್ರಂತೆ. ಅದಕ್ಕೆ ಆ ಹೆಸರು ನಂದು ಅಳದ್ ಹೋಗ್ಯದ, ಈ ಅವತಾರದಲ್ಲಿ ಈ ಸ್ಥಳದಲ್ಲಿ ನನ್ನನ್ನ ಭುವನೇಶ್ವರಿ ಅಂತಾನೆ ಕರಿಬೇಕು ಅಂತ ಹೇಳಿ ಅಮ್ಮನವರ ಸ್ವತಃ ಹೇಳಿದ ಆಧಾರದ ಅದ ಇಟ್ಕೊಂಡೇನೆ ಇಲ್ಲಿ ಅಮ್ಮನವ್ರಿಗೆ ಭುವನೇಶ್ವರಿ ಅಂತ ಹೆಸರಿಟ್ಟಿದ್ದಾರೆ.
ತಾಯಿ ಇಲ್ಲಿ ನೆಲೆ ನಿಂತ ವರ್ಷ ಆಗಿರ್ಬೋದು, ಆ ದೇವಸ್ಥಾನ ರಚನೆ ಆಗಿರ್ಬೋದು.
ಇಲ್ಲಿ ಅವರು ಬಂದಿದ್ದಂತೂ ಭಕ್ತರ ಕಲ್ಯಾಣಕ್ಕೋಸ್ಕರ ಅಂತಾನೆ ಆ ತಾಯಿ ಅವತಾರ ತಾಳಿ ಬರ್ತಾಳ್ರಿ. 2003ರಲ್ಲಿ ಏನಾಗ್ತದ್ರಿ, ಈ ಭಾಗಕ್ಕಮ್ಮ ಪ್ರಕಟಗೊಳ್ಳುವಾಗ ಒಂದು ಘಟನೆ ನಡೀತದ್ರಿ. ಅದು 11 ವರ್ಷದ ಒಬ್ಬ ಬಾಲಕ ಅನ್ನುವಂಥ ಲಕ್ಷ್ಮಣ್ ಅನ್ನೋ ಒಬ್ಬ ಹುಡುಗನಿಗ್ರಿ ಅಮ್ಮನವರು ಭೇಟಿ ಆಗ್ತಾರ್ರಿ ಮೊದಲು.
ಎಲ್ಲಿ, ಈ ಬೆಟ್ಟದೊಳಗಡೆ ರೀ?
ಹಾನ್ರಿ, ಹತ್ತಿರದಲ್ಲಿರೋ ಸಿರುಗುಪ್ಪಿ ಅನ್ನೋ ಊರಿನಲ್ಲಿ ರೀ. ಅಲ್ಲಿರುವಂತ ಅವರ ತಂದೆಯೊಂದಿಗೆ ಊರಿಗೆ ಹೋಗ್ತಿರ್ತಾನ್ರಿ ಹುಡುಗ ರೀ. ಆ ಊರಿಗೆ ಹೋಗುವಾಗ ಏನಾಗ್ತದ್ರಿ, ಒಬ್ಬ ಅಜ್ಜಿ ರೂಪದಲ್ರಿ ಒಬ್ಬ ಅಜ್ಜಿ ಬಾ ಅಪ್ಪ ಎಬ್ಬಿಸ್ ಬಾ ಅಂತ ಕರೀತಾಳ್ರಿ. ಅವಾಗ ಆ ಹುಡುಗ ಹೋಗಿ ಎಬ್ಬಿಸ್ತಾನ್ರಿ. ಎಬ್ಬಿಸಿದ ತಕ್ಷಣವೇ ಅವನಿಗೆ ಪ್ರಜ್ಞೆಯನ್ನು ತಪ್ಪಿಸಿ ಅಮ್ಮ ಬೆಟ್ಟಕ್ಕೆ ಕರ್ಕೊಂಡು ಬರ್ತಾಳೆ. ಬೆಟ್ಟಕ್ಕೆ ಬಂದು ಏನು ಹೇಳ್ತಾಳ್ರಿ, ಹೊರಳಿ ನೋಡ್ಲಾರ್ದ ನೀ ಹೋಗ್ಬೇಕಪ್ಪ ಅಂತ ಹೇಳ್ತಾಳ್ರಿ. ಅವಾಗ ಆ ಹುಡುಗ ಏನು ಹೇಳ್ತಾನಂದ್ರಿ, ಅಮ್ಮ ಯಾಕೆ ಹೊಳ್ ನೋಡ್ಬೇಡ ಅಂದಿದ್ದಾಳ ಅನ್ನೋ ಕೌತುಕದಲ್ಲಿ ಏನು ಮಾಡ್ತಾನ್ರಿ ಅವನು, ಮರಳಿ ನೋಡ್ತಾನ್ರಿ. ಆಗ ತಾಯಿ ಅಜ್ಜಿ ರೂಪದಲ್ಲಿರೋಳು ಸರ್ಪ ರೂಪದಲ್ಲಿ ಆಗಿರ್ತಾಳ್ರಿ ಅಮ್ಮನವರು. ಅವಾಗ ಅವ ಅಂಜಿ ಅಳ್ತಾ ಇರುವಾಗ ಹೊಳ್ಳಿ ದೇವತೆ ಬಂದು ಏನಂತಾಳೆ, ಯಾಕೆ ಅಳ್ತಾ ಇದ್ದೆ, ಏನು ಬೇಕು ಅಂತ ಕೇಳ್ತಾಳೆ. ಅವಾಗ ಆ ಹುಡುಗ ಏನು ಹೇಳ್ತಾನಂದ್ರಿ, ನನಗೇನು ಬೇಡ, ನೀನು ಯಾರು ಹೇಳಮ್ಮ ಅಂತ ಕೇಳ್ತಾನೆ. ಅವಾಗ ಅಮ್ಮ ಎಲ್ಲ ವೃತ್ತಾಂತವನ್ನು ಹೇಳ್ತಾಳೆ. ನಾನು ವಿಜಯನಗರದ ಕುಲದೇವತೆ, ಪ್ರೌಢದೇವರಾಯನ ಕಾಲದಲ್ಲಿ ನಾನೆಲ್ಲ ಹೀಗಿದ್ದೆ, ಕುಲದೇವತೆ ಆಗಿದ್ದೆ. ಅಲ್ಲಿಂದ ಹಿಡಿದು ಗತ್ತರಿಗೆಗೆ ಬಂದೆ, ಅಲ್ಲಿಂದ ಹಿಡಿದು ನಾನು ಇಲ್ಲಿಗೆ ಬಂದಿದ್ದೀನಿ. ಅದಕ್ಕೆ ಹೋಗಿ ನಿಮ್ಮೂರಿನ ಎಲ್ಲ ಜನತೆಗೆ ಹೇಳು, ಈ ಭಾಗದ ಭಕ್ತರು ಸರ್ವ ರೋಗಗಳ ಕಳೆಯೋದಕ್ಕಾಗಿ ನಂತಾನೆ ವಿಶೇಷವಾಗಿ ಅವತಾರ ತಾಳ್ಕೊಂಡು ಬಂದಿದ್ದೀನಿ, ಅದಕ್ಕೆ ಅಂತ ಹೇಳ್ತಾಳ್ರಿ. ಹೇಳಿ ಆ ನಂತರ ಏನು ಹೇಳ್ತಾಳ್ರಿ, ಊರಲ್ಲೆಲ್ಲ ಹೇಳು ಅಂತ ಹೇಳ್ತಾಳ್ರಿ. ಆ ವಿಷಯ ನಾವು ಕೇಳ್ಕೊಂಡು ಆಯ್ತಮ್ಮ ಅಂತಾನ. ಆದ್ರೆ ನೀ ಬಂದು ಪ್ರತಿದಿನವೂ ಪೂಜೆಯನ್ನು ಮಾಡಬೇಕು ಅಂತ ಅಮ್ಮ ಅವನಿಗೆ ವಾಣಿಯನ್ನು ಕೇಳ್ತಾಳ್ರಿ, ಮಾತು ಕೇಳ್ತಾಳ್ರಿ. ಆಯ್ತಮ್ಮ, ನಾನು ನಿನ್ನ ಸೇವೆಯನ್ನು ಮಾಡ್ತೀನಿ, ಆದ್ರೆ ಅಂತಲ ನಿನ್ನ ನಂಬಿ ಬರುವಂಥವರಿಗೆ ಸೂರ್ಯ ಚಂದ್ರರಿರುವ ತನಕನೂ ಇಲ್ಲಿ ನೆಲೆ ನಿಲ್ತೀನಿ ಅಂದ್ರೆ ಅಷ್ಟೇ ಸೇವೆ ಮಾಡ್ತೀನಿ ಅಂತ ಅವನು ಆ ದೇವಿಯಿಂದ ಮಾತು ತಗೊಳ್ತಾನೆ. ಅವಾಗ ಆಯ್ತು ಅಂತ ತಿಳ್ಕೊಂಡು ಅಮ್ಮನವ್ರು ಏನು ಮಾಡ್ತಾಳ್ರಿ, ಅವ ಕಳಿಸ್ತಾಳ್ರಿ. ಅವಾಗ ಅವ್ನ ಊರಲ್ಲಿ ಹೋಗಿ ಹೇಳಂತಲೇ ಎಲ್ಲ ಜನತೆ ನಂಬೋದೇ ಇಲ್ರಿ ಅದನ್ನು. ಯಾಕಂದ್ರೆ ದೇವರು ಇದೊಂದು ಏನೋ ಕತೆ ರೂಪದಲ್ಲಿ ಆಗ್ತದೆ ನೋಡ್ರಿ, ಅದಕ್ಕಾಗಿ ಜನ ನಂಬೋದಿಲ್ರಿ, ಏನೋ ಸುಳ್ಳು ಹೇಳ್ತಾರೆ ಹುಡುಗ ಅಂತೇಳಿ. ಒಂದಿಷ್ಟು ಜನ ಅದ್ರೊಳಗೆ ಏನು ಹೇಳ್ತಾರಂದ್ರಿ, ಇಲ್ಲ ಸಣ್ಣ ಹುಡುಗ ಹೇಳ್ತಿದ್ದಾನಂದ್ರೆ ಏನಾರ ಐತಿ ನೋಡುನು ಅನ್ಕೊಂಡು ಅವ್ರು ಒಂದಿಷ್ಟು ಜನ ವಿಚಾರ ಮಾಡ್ತಾರೆ. ಇವತ್ತಕ್ಕಿಲ್ಲ ಏನಾರ ಆಗಿ ಅದಕ್ಕಿರೋ ಮೂಲ ಏನು ಅಂದ್ರೆ ರೀ, ಇಲ್ಲಿ ಕ್ಷೇತ್ರದಲ್ಲಿ ಇರೋಕೆ ನಾನು ಅರ್ಹತೆ ಇರೋನು ಅಂತೂ ನಾನು ಅನ್ಕೊಳ್ಳೋದೇ ಇಲ್ರಿ. ಯಾಕಂದ್ರೆ ಅರ್ಹತೆ ಇರ್ಲಾರ್ದ ಒಬ್ಬ ಸಾಮಾನ್ಯ ವ್ಯಕ್ತಿ ರೀ ನಾನೊಬ್ಬ. ಹೇಳ್ಬೇಕಂದ್ರೆ ಇಲ್ಲಿರೋದು ನಾನೊಬ್ಬ ಸಾಮಾನ್ಯ ಭಕ್ತನೇ ಹೊರತು ಬೇರೆ ಏನಲ್ಲ ರೀ. ಇದು ಜಾದ್ಬರಿಯನ್ನು ಹೊರೋದಕ್ಕಾಗ್ಲಿ ಇಲ್ಲಿ ನಿಲ್ಲೋಕ್ಕಾಗ್ಲಿ ಶಕ್ತಿ ಇರುವಂಥವನಲ್ಲ ರೀ. ಆದ್ರೆ ನಾನೇನ್ ತಿಳ್ಕೊಂಡಿದ್ದೀನಿ ಅಂದ್ರೆ, ಇದು ಇಲ್ಲಿಗೆ ಬರೋದಕ್ಕೆ ಏನೋ ಕಾರ್ಯಕಾರಣ ಸಂಬಂಧ ಇರಬಹುದು. ಮತ್ತೇನಂತ ಈ ದೇವತೆ ಇಲ್ಲಿಗೆ ಬರೋದಕ್ಕೆ ರೀ, ಇಲ್ಲಿ ಭಾಗದಲ್ಲಿರೋ ಭಕ್ತರು ಭಕ್ತಿ ಬಲಗೊಂಡಿದ್ದಕ್ಕಾಗಿ ಅಮ್ಮನವರು ಬಂದಿದ್ದೇ ಹೊರತ್ರಿ, ಆ ಭಕ್ತರ ಪುಣ್ಯದ ಫಲ, ಈ ಜನತೆಯ ಪುಣ್ಯದ ಫಲಕ್ಕಾಗಿ ಒಂದು ಸಣ್ಣ ಸೇವೆ ಸಿಕ್ಕೈತ್ಲ ಅನ್ನೋ ಸಾರ್ಥಕತೆ ಒಂದು ರೀ. ಆ ಸೇವೆಯನ್ನೇನದಲ್ರಿ, ಆ ತಾಯಿ ಯಾವ ಉದ್ದೇಶಕ್ಕಾಗಿ ಇಲ್ಲಿ ಬಂದಿದ್ದಾಳ ಅದು ನೇರವಾಗಿ ಭಕ್ತರಿಗೆ ಸಿಗಲಿ, ಈ ಕ್ಷೇತ್ರ ಅನ್ನುವಂಥದ್ದು ನೇರವಾಗಿ ಭಕ್ತರಿಗಾಗಿನೇ ಮೀಸಲಿರ್ಲಿ ಅನ್ನೋ ಕಾರಣಕ್ಕಂತ ತಿಳ್ಕೊಂಡು ಆ ದೇವತೆ ಏನು ಪ್ರೇರಣೆ ಕೊಡ್ತಾಳ ಅದೇ ಆ ಸೇವೆಯನ್ನೇ ಈ ಕ್ಷೇತ್ರದಲ್ಲಿ ನಡ್ಸ್ಕೊಂಡು ಬರ್ತಾ ಇರೋದು. ಅವತ್ತು ಮೊಟ್ಟ ಮೊದಲು ಅಮ್ಮ ನಮ್ಮ ಮಾತು ಕೊಟ್ಟಿರುವಂಥದ್ರಿ. ಆ ಕಾರಣಕ್ಕಾಗಿ ಇಲ್ಲಿ ಬರುವಂತ ಭಕ್ತರು ಅತಿ ಹೆಚ್ಚಿನ ಸಂಖ್ಯೆ ಒಳಗಿರೋರು ಏನಂದ್ರೆ ತಮ್ಮ ಮನದ ಮೈಯೊಳಗಿರುವಂತ ರೋಗಗಳ ನಿವಾರಣೆಗೋಸ್ಕರನೇ ಬರ್ತಾರೆ. ಅದೇ ಕೆಲವೊಂದು ವರ್ಷನಾರು ಆಶೀರ್ವಾದ ಕೊಡ್ಬೇಕು ಅಂತ ದೈವದವ್ರು ಕೇಳ್ತಾರೆ ಎನ್ನುವಂಥದ್ದನ್ನೇ. ಏನದ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಜನಜೀವನದಲ್ಲಿ ಏನಾಗ್ಯದಂದ್ರೆ ನಂಬಿಕೆ ಜೊತೆ ಮೂಢನಂಬಿಕೆಗಳು ಸೇರ್ಕೊಂಡಿದೆ ರೀ. ಈ ಬಲಿ ಕೊಡೋ ಪದ್ಧತಿ ಆಯ್ತು, ಕೆಲವೊಂದನ್ನ ಏನೈತೆ ಅಂದ್ರೆ ಆರಾಮಿರ್ಲಿಲ್ಲ ಅಂದ್ರೆ ದವಾಖಾನೆ ತೋರಿಸ್ಬೇಕ್ರಿ. ಅವ್ರ ಏನ್ ಮಾಡ್ತಾರಂದ್ರೆ ದೇವರು ದಿಂಡರ ಹೆಸರ ಮೇಲೆ ಏನ್ ಮಾಡೋದಂದ್ರೆ ತಾವ್ ಅದನ್ನ ಹಚ್ಕೊಂಡು ತೊಂದರೆಗೊಳಗಾಗ್ತಾರೆ. ಅದಕ್ಕೆ ನಮಗ ತಿಳಿದ ಮಟ್ಟಿಗಂತೂ ನಾವೇನ್ ಹೇಳ್ತೀವ್ರಿ, ವೈದ್ಯರ ಸಲಹೆಯನ್ನ ಮೊದಲು ತಗೊಳ್ರಿ. ನಿಮ್ಗ ನೀವು ತಗೋಬೇಕಂದ್ರೆ ಆ ವೈದ್ಯರ ಸಲಹೆ ತಗೊಳ್ರಿ. ಅದಕ್ಕೆ ಏನದಲ್ಲ ಅದ್ರ ಜೊತೆಗೆ ನೀವು ಆ ತಾಯಿಯಲ್ಲಿ ನಂಬಿಕೆ ಇಡ್ರಿ, ಇದನ್ನ ಮಾಡ್ರಿ ಹೊರತು ಮತ್ತೇನದ ನೀವು ಕಂದಾಚಾರ ಮೌಢಾಚಾರಗಳನ್ನ ನಮಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ತಿಳಿ ಮಾಡೋಕ್ ಪ್ರಯತ್ನ ಮಾಡ್ತೀವ್ರಿ.
ಒಂದು 5 ಶುಕ್ರವಾರ ನಡ್ಕೋಬೇಕು, ಅಂಬ್ಲಿ ತಗೋಬೇಕು, ಕಡಿಮೆ ಆಕತ್ತೆ ಅಂದ್ರೆ ಮಂದಿ ನಾನು ನೋಡ್ಯಾರ ನೋಡುನು. ಇಷ್ಟು ದವಾಖಾನೆ ಎಲ್ಲ ತೋರ್ಸಿ ಬಂದೀವ್ರೆ, ದವಾಖಾನಿಗೆ ಏನಕ ಏನೂ ಅಂದಿಲ್ಲ. ಮತ್ತು ಇನ್ನು ಆಂಬ್ಲಿದಿಂದ ಏನಾಕೈತಿ ನೋಡುನು ಎಲ್ಲ.
ಏನಾಗೈತ್ರಿ ನಿಮ್ಗೆ?
ಮೊಣಕಾಲ್ರಿ. ಒಟ್ಟು ನೋವ್ರಿ. ಹೇಳಾಕ ಬರ್ತಿದ್ದಿಲ್ರಿ. ಮತ್ತು ನಮಗೆ ಕಡಿಮೆ ಆಗೈತ್ರಿ.
ಎಷ್ಟು ವಾರ ನಡ್ಕೊಂಡ್ರಿ, ಏನೇನಾಯ್ತು?
ಈಗ ನಾವು 8 ವಾರ ಶುಕ್ರವಾರ ಬಂದೀವ್ರಿ ಮೊದಲು. ಒಂದು 8 ವಾರನ್ಯಾಗ ಒಂದ ವಾರ ನಮಗೆ ಆಮ್ಲಿ ಸಿಕ್ಕಿಲ್ರಿ. ಅಂದೇನೋ ಜಗಳ ಮಾಡಿ ಅಂಬ್ಲಿ ಬಂದ್ ಮಾಡಿದ್ರಿ. ಇನ್ನೇನು ನಮಗೆ ಹಾಕ್ತಾರ ಅಂಬ್ಲಿ ಅಂತ ನಾವು ಹೊಳ್ಮಡ್ ಹೋಗೀವ್ರಿ. ಮತ್ತೆ ಅದ್ರ ಮ್ಯಾಗ ಮತ್ತೆ ಬಂದೀವ್ರಿ. ಬಂದು 8 ಶುಕ್ರವಾರ ಬಂದೀವ್ರಿ, ಮಂಗಳವಾರ ಅನ್ಕ ಲೆಕ್ಕಿಲ್ರಿ ಅದು. ಹಂಗ ಬಂದ ಬರ್ತೀವಿ.
ಅಂಬ್ಲಿ ಪ್ರಸಾದದಿಂದನೇ ನಿಮ್ಗೆಲ್ಲ?
ಪ್ರಸಾದದಿಂದನ ರೀ. ಮತ್ತು ಆಕಿ ಅಮ್ಮನ ನೀರು ಒಯ್ತೀವ್ರಿ. ಜಳಕಾಗನ ಒಂದಿಷ್ಟು ನೀರು ಕುಡಿತೀವಿ. ಅದರಿಂದ ನಮಗೆ ಇದನ್ನ.
ಈ ಕ್ಷೇತ್ರ.